ನಮಸ್ಕಾರ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಮತ್ತೊಮ್ಮೆ Mane gruhini ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಇನ್ನೊಂದು ಆರೋಗ್ಯಕರ ದೇಹಕ್ಕೆ ತಂಪನ್ನು ಕೊಡುವಂತಹ ಮೆಂತೆ ದೋಸೆಯನ್ನು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಮಾಡೋ ವಿಧಾನವನ್ನು ನೋಡೋಣ. ಮೊದಲಿಗೆ ಒಂದು ಪಾತ್ರೆಗೆ ನಾನಿಲ್ಲಿ ರೇಷನ್ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮೂರು ಲೋಟಕ್ಕಿಂತ ಸ್ವಲ್ಪ ಕಡಿಮೆ, ಎರಡು ಮುಕ್ಕಾಲು ಲೋಟದಷ್ಟು ರೇಷನ್ ಅಕ್ಕಿನ ನಾನಿಲ್ಲಿ ತಗೊಂಡಿದ್ದೀನಿ. ಇವಾಗ ನೀರು ಹಾಕಿಬಿಟ್ಟು ಅಕ್ಕಿನೆಲ್ಲ ಒಂದು ನಾಲ್ಕೈದು ಸತಿ ಚೆನ್ನಾಗಿ ತೊಳಿಬೇಕು. ಇದರಿಂದ ಅಕ್ಕಿಯಲ್ಲಿರುವಂತಹ ಧೂಳೆಲ್ಲ ಹೊರಟೋಗುತ್ತೆ, ದೋಸೆ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಅಕ್ಕಿ ಎಲ್ಲ ತೊಳೆದಾಗಿದೆ. ನೆನೆಯೋದಕ್ಕೆ ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಮುಳುಗಿ ಮೇಲ್ಗಡೆ ಸ್ವಲ್ಪ ನೀರು ನಿಂತ್ಕೋಬೇಕು, ಅಷ್ಟು ನೀರನ್ನು ಹಾಕಿಬಿಟ್ಟು ಒಂದು ನಾಲ್ಕರಿಂದ ಐದು ಅವರು ಈ ಅಕ್ಕಿನ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಈ ಕಡೆ ನಾನು ಮೆಂತೆ ಕಾಳನ್ನು ಕೂಡ ನೆನೆಯೋಕ್ಕೆ ಇಟ್ಟಿದ್ದೆ. ಒಂದು ಮೂರು ಸ್ಪೂನಷ್ಟು ಮೆಂತೆ ಕಾಳನ್ನು ನಾನಿಲ್ಲಿ ನೆನೆಯೋಕ್ಕೆ ಹಾಕ್ಕೊಂಡಿದ್ದೆ. ಈ ಎರಡನ್ನು ಕೂಡ ಇವಾಗ ನಾಲ್ಕರಿಂದ ಐದು ಅವರು ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ನಾಲ್ಕರಿಂದ ಐದು ಅವರ್ ಆದಮೇಲೆ ಫಸ್ಟು ಮಿಕ್ಸರ್ ಜಾರ್ಗೆ ನಾನಿಲ್ಲಿ ಮೆಂತೆ ಕಾಳನ್ನು ಹಾಕಿಬಿಟ್ಟು ರುಬ್ಕೋತಾ ಇದ್ದೀನಿ. ಬರೀ ಮೆಂತೆ ಕಾಳನ್ನು ಫಸ್ಟಿಗೆ ರುಬ್ಕೋತಾ ಇದ್ದೀನಿ. ಮೆಂತೆಕಾಳು ಸ್ವಲ್ಪ ರುಬ್ಬಾದ್ಮೇಲೆ ಇವಾಗ ನಾನಿಲ್ಲಿ ಅನ್ನವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಲಾಗುವಷ್ಟು ಅನ್ನವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಅನ್ನದ ಬದಲಿಗೆ ಅವಲಕ್ಕಿ ಕೂಡ ಹಾಕ್ಕೊಳ್ಬೋದು. ಇವಾಗ ನೆನೆಸಿಟ್ಟಿರುವಂಥ ಅಕ್ಕಿ ಕೂಡ ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ಬರೋ ತನಕ ಇದನ್ನು ರುಬ್ತಾ ಇದ್ದೀನಿ. ದೋಸೆಗೆ ನಾವಿಲ್ಲಿ ಹಿಟ್ಟನ್ನು ಚೆನ್ನಾಗಿ ನೈಸಾಗಿ ರುಬ್ಕೊಂಡ್ರೆ ದೋಸೆ ಕೂಡ ಚೆನ್ನಾಗಿ ಬರುತ್ತೆ. ರುಬ್ಬಿರುವಂತಹ ಮೆಂತೆ ಮಿಶ್ರಿತ ಅಕ್ಕಿಯ ಹಿಟ್ಟನ್ನು ನಾನಿಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಉಳಿದಿರುವಂಥ ಅಕ್ಕಿ ಕೂಡ ಇದೇ ಥರ ನಾನು ಮಿಕ್ಸಿಲಿ ರುಬ್ಕೊಂಬರ್ತೀನಿ. ಉಳಿದಿರುವಂಥ ಎಲ್ಲ ಅಕ್ಕಿನೂ ನಾನು ರುಬ್ಕೊಂಡಾಗಿದೆ. ಇವಾಗ ಇದನ್ನು ಚೆನ್ನಾಗಿ ಕೈಯಿಂದ ಈ ಥರ ಕಲಿಸ್ಕೊಳ್ತಾ ಇನ್ನೊಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕೈಯಲ್ಲಿ ಕಲಿಸೋದ್ರಿಂದ ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ಈ ಹಿಟ್ಟನ್ನು ಇವಾಗ ಫರ್ಮೆಂಟೇಷನ್ ಆಗೋದಕ್ಕೆ ಬಿಡ್ತಾ ಇದ್ದೀನಿ. ರಾತ್ರಿ ರುಬ್ಬಿಟ್ಬಿಟ್ರೆ ಬೆಳಗ್ಗೆ ದೋಸೆ ಮಾಡೋಷ್ಟರಲ್ಲಿ ಈ ಹಿಟ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗಿರುತ್ತೆ. ಇವಾಗ ಹಿಟ್ಟೆಲ್ಲವೂ ಕೂಡ ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ. ನೋಡ್ತಾ ಇದ್ದೀರಲ್ವಾ, ತಟ್ಟೆ ಪೂರ್ತಿ ಎಲ್ಲ ಹಿಟ್ಟಾಗ್ಬಿಟ್ಟಿದೆ. ಹಿಟ್ಟೆಲ್ಲ ಉಬ್ಬಿ ಕೆಳಗೆ ಚೆಲ್ಲುತ್ತೆ ಅಂದ್ಬಿಟ್ಟು ನಾನು ಒಂದು ತಟ್ಟೆನ ಇಟ್ಟಿದ್ದೆ. ನೋಡಿ, ಹಿಟ್ಟೆಲ್ಲ ಎಷ್ಟು ಚೆನ್ನಾಗಿ ನೊರೆ ನೊರೆಯಾಗಿ ಫರ್ಮೆಂಟೇಷನ್ ಆಗಿದೆ ಅಂತ. ಇವಾಗ ಇದನ್ನು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೆಂತೆಯ ದೋಸೆ ಅಂದ ತಕ್ಷಣ ಎಲ್ರಿಗೂ ಅನಿಸ್ಬಿಡುತ್ತೆ ಕಹಿ ಬರುತ್ತೇನೋ ಈ ದೋಸೆ ಅಂತ. ಆದರೆ ಈ ದೋಸೆ ಒಂಚೂರು ಕಹಿ ಬರೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ಒಂದ್ಸತಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಸ್ವಲ್ಪ ಹಿಟ್ಟನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇವಾಗ ಇವಾಗ ದೋಸೆ ಹಿಟ್ಟಿಗೆ ನಾನಿಲ್ಲಿ ಜೀರಿಗೆನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕೊಳ್ಳೋದ್ರಿಂದ ದೋಸೆಗೆ ಒಂದೊಳ್ಳೆ ಕಲರ್ ಬರುತ್ತೆ ಹಾಗೂ ಸ್ವಲ್ಪ ಸ್ವೀಟ್ನೆಸ್ಸನ್ನು ಕೊಡುತ್ತೆ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ದೋಸೆ ಮಾಡೋದಕ್ಕೆ ಹಿಟ್ಟು ಕೂಡ ರೆಡಿಯಾಗಿದೆ. ಇವಾಗ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ನಾನಿಲ್ಲಿ ಒಂದು ಕಬ್ಬಿಣದ ತವಾನ ಇಟ್ಕೊಳ್ತಾ ಇದ್ದೀನಿ. ಮಾಮೂಲಾಗಿ ದಿನಾಲು ಚಪಾತಿ ಮಾಡುವಂತಹ ತವಾನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ತವಾ ಸ್ವಲ್ಪ ಬಿಸಿ ಮಾಡಿಕೊಂಡು ಈ ಥರ ಎಣ್ಣೆನ ತವಾ ಪೂರ್ತಿ ಸವರ್ತಾ ಇದ್ದೀನಿ. ಎಣ್ಣೆ ಸವರಿದ ಮೇಲೆ ಸ್ವಲ್ಪ ತಣ್ಣೀರನ್ನು ತಗೊಂಡು ತವಾ ಮೇಲೆ ಈ ಥರ ಚಿಮುಕಿಸ್ಕೊತಾ ಇದ್ದೀನಿ. ನಂತರ ಬಟ್ಟೆಯಿಂದ ಇದನ್ನೆಲ್ಲವೂ ಚೆನ್ನಾಗಿ ಒರೆಸ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ತವಾ ಬಿಸಿ ಸ್ವಲ್ಪ ಕಡಿಮೆ ಮಾಡುತ್ತೆ. ಮಾಮೂಲಾಗಿ ಹೋಟೆಲ್ಗಳಲ್ಲಿ ಕೂಡ ಇದೇ ಥರ ಮಾಡ್ತಾರೆ. ಇವಾಗ ದೋಸೆ ಹಿಟ್ಟನ್ನು ತಗೊಂಡು ನಾನಿಲ್ಲಿ ತವಾ ಮೇಲೆ ದೋಸೆನ ಹಾಕ್ಕೊಂಡಿದ್ದೀನಿ. ದೋಸೆ ಹಾಕಬೇಕಾದ್ರೆ ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ದೋಸೆನ ಹಾಕ್ಕೋಬೇಕು. ದೋಸೆ ಹಾಕಿದ್ಮೇಲೆ ಗ್ಯಾಸ್ ಫ್ಲೇಮನ್ನು ಹೈ ಫ್ಲೇಮ್ ಮಾಡಿಕೊಂಡ್ರೆ ದೋಸೆ ಸೂಪರಾಗಿ ಬರುತ್ತೆ. ಇವಾಗ ಸ್ವಲ್ಪ ಮೇಲ್ಗಡೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ, ಬೆಣ್ಣೆ, ತುಪ್ಪ ನಿಮಗೆ ಯಾವ್ದಿಷ್ಟ ಆಗುತ್ತೋ ಅದನ್ನು ನೀವು ಬಳಸ್ಬೋದು. ಇವಾಗ ದೋಸೆನ ತಿರುವು ಹಾಕಿದ್ದೀನಿ. ನೋಡಿ, ದೋಸೆಗೆ ಒಂದೊಳ್ಳೆ ಹೊಂಬಣ್ಣ ಬಂದಿದೆ. ದೋಸೆ ಹಿಟ್ಟಿಗೆ ಸ್ವಲ್ಪ ಸಕ್ಕರೆನ ಹಾಕೋದ್ರಿಂದ ಈ ಥರ ದೋಸೆ ಕಲರಾಗಿ ಬರುತ್ತೆ. ಇನ್ನೊಂದು ಸೈಡು ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಇವಾಗ ಎಷ್ಟು ಕಲರ್ಫುಲ್ ಆಗಿರುವಂಥ mente dosa ತಯಾರಾಗಿದೆ. ಮೆಂತೆ ದೋಸೆನ ನಾನಿಲ್ಲಿ ಎರಡು ಕಡೆನೂ ಬೇಯಿಸ್ಕೊಂಡಿದ್ದೀನಿ. ಸೆಟ್ ದೋಸೆ ಯಾವ ಥರ ಬರುತ್ತೋ ಆ ಥರ ನಾನಿಲ್ಲಿ ಮೆಂತೆ ದೋಸೆನ ಮಾಡ್ಕೊಂಡಿದ್ದೀನಿ. mente dosa ಹತ್ತಿಯಷ್ಟೇ ಸಾಫ್ಟಾಗಿ ಕೂಡ ಮಾಡ್ಕೋಬೋದು, ಹಾಗೆಯೇ ಕ್ರಿಸ್ಪಿಯಾಗಿ ಕೂಡ ಮಾಡ್ಕೋಬಹುದು. ನಾನಿಲ್ಲಿ ಇನ್ನೊಂದು ವಿಧದಲ್ಲಿ ದೋಸೆನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. paper dosa ಥರನೂ ಕೂಡ ಈ ಮೆಂತೆ ದೋಸೆನ ನಾವು ಮಾಡ್ಕೋಬೋದು. ದೋಸೆ ಹಿಟ್ಟನ್ನು ತಗೊಂಡು ತವಾ ಮೇಲೆ ಈ ಥರ ತೆಳುವಾಗಿ ದೋಸೆನ ಹಾಕ್ಕೊಂಡು ಮೀಡಿಯಂ ಉರಿಯಲ್ಲಿ ದೋಸೆ ಮೇಲೆ ಸ್ವಲ್ಪ ಎಣ್ಣೆ ಅಥವಾ ಬೆಣ್ಣೆನ ಹಾಕ್ಕೊಳ್ತಾ ದೋಸೆನ ಬೇಯಿಸ್ಕೊಳ್ಳೋದ್ರಿಂದ ಕ್ರಿಸ್ಪಿಯಾಗಿರುವಂತಹ paper dosa ಕೂಡ ನಾವು ಮಾಡ್ಕೋಬಹುದು. ಕೆಲವೊಬ್ಬರಿಗೆ ದೋಸೆ ಕ್ರಿಸ್ಪಿ ಆಗಿದ್ದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಈ ಮೆಂತೆ ದೋಸೆನೂ ಕೂಡ ನಾವು ಕ್ರಿಸ್ಪಿಯಾಗಿ ಕೂಡ ಮಾಡ್ಕೋಬಹುದು. ಸ್ವಲ್ಪ ಗರಿಗರಿಯಾಗಿ ದೋಸೆ ಬೇಯಬೇಕು. ಅದಕ್ಕೋಸ್ಕರ ಇವಾಗ ಮೆಂತೆ ಕಾಳಿನ ಗುಣವಿಶೇಷತೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೆಂತೆಕಾಳು ನಮ್ಮ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತೆ, ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣದಲ್ಲಿಡುತ್ತೆ, ನಮ್ಮ ದೇಹದಲ್ಲಿರುವ ಕೆಟ್ಟ ಕೊಬ್ಬನ್ನು ಕಡಿಮೆ ಮಾಡಿ ಹೃದಯ ಆರೋಗ್ಯಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಬಾಣಂತಿಯರಿಗೂ ಕೂಡ ಈ ಮೆಂತೆಕಾಳು ತುಂಬಾ ಸಹಾಯಕಾರಿ. ಮೆಂತೆಕಾಳನ್ನು ಸೇವನೆ ಮಾಡೋದ್ರಿಂದ ಎದೆ ಹಾಲನ್ನು ಹೆಚ್ಚಿಸುವಂತಹ ಅಂಶ ಈ ಮೆಂತೆಕಾಳಿನಲ್ಲಿ ಅಡಗಿದೆ.
ಇಷ್ಟೊಂದು ಚಿಕ್ಕ ಕಾಳಿನಲ್ಲಿ ಎಷ್ಟೆಲ್ಲ ಆರೋಗ್ಯದ ಗುಣವಿಶೇಷತೆಗಳಿವೆ. ಇದು ಕಹಿ ಆಗಿದ್ರೂ ಕೂಡ ಇದರ ಸೇವನೆಯಿಂದ ನಮ್ಮ ಆರೋಗ್ಯ ಸಿಹಿಯಾಗಿರುತ್ತೆ. ಹೀಗಾಗಿ ಈ ಮೆಂತ್ಯನ ನಾವು ನಮ್ಮ ದೈನಂದಿನ ಆಹಾರಗಳಲ್ಲಿ ಕೆಲವೊಂದು ಸತಿ ಉಪಯೋಗಿಸೋಣ. ನೋಡಿ, ದೋಸೆ ಎಷ್ಟು ಚೆನ್ನಾಗಿ ತೆಳುವಾಗಿ ಬಂದಿದೆ ಅಂತ. ಒಂಚೂರು ದೋಸೆ ತವಾಕ್ಕೆ ಅಂಟ್ಕೊಳ್ಳೋದಿಲ್ಲ. ಗರಿಗರಿಯಾಗಿರುವಂತಹ paper dosa ಕೂಡ ತಯಾರಾಗಿದೆ. ಬೆಳಗಿನ ತಿಂಡಿಗೆ ಈ ಥರ ದೋಸೆನ ಮಾಡಿಕೊಂಡು ಸವಿಬಹುದು. ಬಿಸಿ ಬಿಸಿಯಾಗಿರುವಂತಹ ಮೆಂತ್ಯ ದೋಸೆ ಕಾಯಿ ಚಟ್ನಿ ಆಲೂಗೆಡ್ಡೆ ಪಲ್ಯದೊಂದಿಗೆ ಸವಿಯಲು ಸಿದ್ಧವಾಗಿದೆ. ಇವತ್ತಿನ ಈ mente dosa ರೆಸಿಪಿ ವೀಕ್ಷಕರೆಲ್ಲರಿಗೂ ಇಷ್ಟ ಆಯ್ತಂದ್ರಿ ಲೈಕ್ ಮಾಡಿರಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ತಾ ತಪ್ಪದೆ Mane gruhini ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಒಂದು ಸಣ್ಣ ಸಬ್ಸ್ಕ್ರಿಪ್ಷನ್ ನಿಮ್ಮಿಂದ ಸಿಕ್ಕರೆ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹಿಸಿದ ಹಾಗೆ. ಹಾಗೂ ಸಮಯ ಕೊಟ್ಟು ಈ ರೆಸಿಪಿ ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದಗಳು.